ಇವತ್ತು ಕೇವಲ ಸಮಾಜದಲ್ಲಿ ಧರ್ಮದ ಹೆಸರಲ್ಲಿ ಇವತ್ತು ಜನರನ್ನ ಇವತ್ತು ವಿಂಗಡಣೆ ಮಾಡಿಕೊಂಡು ರಾಜಕೀಯ ಲಾಭಕ್ಕೆ ಇವತ್ತು ಇಲ್ಲಿ ಬಂದು ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನ ಸಮಸ್ಯೆಯಾಗಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ಇವರು ಸಮಸ್ಯೆ ಹುಟ್ಟಾಕ್ಲಿಕ್ಕೆ ಇವರು ಬಂದಿದ್ದಾರೆ ವಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಜಾಯಮಾನ ಇವತ್ತು ಕೇವಲ ಇದು ಸಮಾಜದಲ್ಲಿ ಇವತ್ತು ಧರ್ಮದ ಹೆಸರಲ್ಲಿ ಇವತ್ತು ಎಲ್ಲರನ್ನ ದೂರ ಮಾಡ್ತಕ್ಕಂಥ ಕೆಲಸಕ್ಕೆ ಚುನಾವಣಾ ಗಿಮ್ಮಿಕ್ಕು ಓಟ್ಗೋಸ್ಕರ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತಾ ಇದೆ. ಇವತ್ತು ಇದರಲ್ಲಿ ಏನೋ ನಮ್ಮ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತಾ ಇದೆ. ಅದೊಂದೇ ಒಂದು ಕಾರಣದಿಂದ ಇವತ್ತು ಇದನ್ನ ಈ ಸಮಸ್ಯೆಯನ್ನ ಏನೋ ದೊಡ್ಡದಾಗಿ ಮಾಡ್ತಕ್ಕಂಥ ಇದು ಸಿವಿಲ್ ನೇಚರ್, ಇದು ಇದು ಸಿವಿಲ್ ನೇಚರ್ ಆಫ್ ಏನೋ ಇಶ್ಯೂ ಇದು. ಇದು ಯಾವ ಶಾಂತಿಯಿಂದ ಜನ ಇವತ್ತು ಅಣ್ಣ ತಮ್ಮಂದ್ರಂತೆ ಇರ್ತಕ್ಕಂಥ ಚಿಂತಾಮಣಿಯಲ್ಲಿ ಇವತ್ತು ಕೋಮು ಭಾವನೆಗಳನ್ನ ಹುಟ್ಟಾಕ್ತಕ್ಕಂಥ ರೀತಿಯಲ್ಲಿ ಯಾಕೆ ಇವ್ರು ಮಾಡಬೇಕು? ಅದರಿಂದ ಅವರಿಗೆ ಬಹುಶಃ ಹತಾಶರಾಗ್ಬಿಟ್ಟಿದ್ದಾರೆ. ಐದು ವರ್ಷ ಮಾತ್ರ ಏನೋ ಲೋಕಸಭಾ ಸದಸ್ಯರಾಗಿದ್ರು, ಯಾರಿಂದ ಆದರೂ ಯಾರು ಅವ್ರಿಗೆ ಟಿಕೆಟ್ ಕೊಡ್ಸಿದ್ರು, ಯಾರು ಅವ್ರ ಬೆನ್ನಿಂದ ನಿಂತರು, ಬಹುಶಃ ಅದೆಲ್ಲ ಮರ್ತ್ಬಿಟ್ಟಿದ್ದಾರೆ ಅವರು. ಕೇವಲ ಈಗ ಅವರ ವರಿಷ್ಠರನ್ನ ಮೆಚ್ಚಿಸ್ತಕ್ಕಂಥ ಇನ್ನೇನಾದರೂ ಅವಕಾಶ ಕೊಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಇವತ್ತು ನಡ್ಕೊಳ್ತಾ ಇದ್ದಾರೆ.
ಬಿಜೆಪಿ ಮುಖಂಡರು ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ ಬಿಜೆಪಿ ಮುಖಂಡರು ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಲಾಭಕ್ಕಾಗಿ ಕ್ಷೇತ್ರದಲ್ಲಿ ಇಲ್ಲದೇ ಇರುವ ಸಮಸ್ಯೆಗಳನ್ನು ಸೃಷ್ಟಿಸುತ್ತಿದ್ದಾರೆ. ಅಣ್ಣ ತಮ್ಮಂದಿರಂತೆ ಶಾಂತಿಯುತವಾಗಿ ಬಾಳುತ್ತಿರುವವರ ನಡುವೆ ಕೋಮು ಭಾವನೆಯ ವಿಷಬೀಜ ಬಿತ್ತುತ್ತಿದ್ದಾರೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆರೋಪಿಸಿದರು. ನಗರದಲ್ಲಿ ಬಿಜೆಪಿ ನಾಯಕರು ನಡೆಸಿದ್ದ ಹೈಡ್ರಾಮ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ಐದು ವರ್ಷಗಳು ಮುನಿಸ್ವಾಮಿ ಸಂಸದರಾಗಿದ್ದರು. ರಾಜ್ಯದಲ್ಲಿ ಅವರ ಸರ್ಕಾರವೂ ಇತ್ತು. ವಿರೋಧ ಪಕ್ಷದ ನಾಯಕ ಅಶೋಕ್ ಕಂದಾಯ ಸಚಿವರಾಗಿದ್ದರು. ಏಕೆ ಅವರು ಸಮಸ್ಯೆಯನ್ನು ಬಗೆಹರಿಸಲಿಲ್ಲ? ಇದು ಇಂದು ನಿನ್ನೆಯ ಸಮಸ್ಯೆ ಅಲ್ಲ, ಬಹಳ ಹಿಂದಿನಿಂದಲೂ ಇದೆ. ಬಿಜೆಪಿ ನಾಯಕರು ಸಮಸ್ಯೆಯನ್ನು ಬಗೆಹರಿಸಲು ಬಂದಿಲ್ಲ, ಸಮಸ್ಯೆ ಸೃಷ್ಟಿಸಲು ಬಂದಿದ್ದಾರೆ ಎಂದು ಟೀಕಿಸಿದರು. ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ಚುನಾವಣೆ ನಡೆಯುತ್ತಿದೆ. ಚುನಾವಣಾ ಗಿಮಿಕ್ ಓಟಿಗಾಗಿ ಸಮಾಜದ ಧರ್ಮ ಧರ್ಮಗಳ ನಡುವೆ ಕಂದಕ ಉಂಟು ಮಾಡುತ್ತಿದ್ದಾರೆ. ಏಕಾಏಕಿ ಬಂದು ಇಲ್ಲದ ಸಮಸ್ಯೆ ಸೃಷ್ಟಿ ಮಾಡುತ್ತಿದ್ದಾರೆ. ಸದ್ಯ ತಿಮ್ಮಸಂದ್ರ ಸಮಸ್ಯೆ ಉಚ್ಚ ನ್ಯಾಯಾಲಯದಲ್ಲಿದೆ. ಉಚ್ಚ ನ್ಯಾಯಾಲಯ ತೀರ್ಪಿಗಾಗಿ ಕಾಯಬೇಕು ಹಾಗೂ ತೀರ್ಪನ್ನು ಎಲ್ಲರೂ ಒಪ್ಪಿಕೊಳ್ಳಬೇಕಾಗುತ್ತದೆ. ಸಮಸ್ಯೆಯನ್ನು ಶಾಂತಿಯುತವಾಗಿ ಬಗೆಹರಿಸಲು ಅದೊಂದೇ ಮಾರ್ಗ ಎಂದು ಸಚಿವರು ಹೇಳಿದರು. ರೇಷನ್ ಕಾರ್ಡ್ ಕಡಿತದ ಬಗ್ಗೆ ಮಾತನಾಡಿ, ಅರ್ಹರ ಕಾರ್ಡ್ಗಳನ್ನು ರದ್ದುಪಡಿಸುತ್ತಿಲ್ಲ. ಕೆಲವು ಕುಟುಂಬಗಳಲ್ಲಿ ಹಿಂದೆ ಕಾರ್ಡ್ನಲ್ಲಿದ್ದವರು ಉತ್ತಮ ಆದಾಯ ಗಳಿಸುವ ಉದ್ಯೋಗಗಳಿಗೆ ಸೇರಿ ಆದಾಯ ತೆರಿಗೆ ಪಾವತಿಸುತ್ತಿದ್ದಾರೆ. ಅಂತಹ ಕಾರ್ಡ್ಗಳನ್ನು ಬಿಪಿಎಲ್ನಿಂದ ಎಪಿಎಲ್ಗೆ ಬದಲಾವಣೆ ಮಾಡಲಾಗುತ್ತಿದೆ. ಇದು ಸಹಜವಾದ ಪ್ರಕ್ರಿಯೆ. ಯಾವುದೇ ಸರ್ಕಾರ ಇದ್ದರೂ ಇದು ನಡೆಯುತ್ತದೆ. ಕೆಲವು ಪ್ರಕರಣಗಳಲ್ಲಿ ತೊಂದರೆ ಆಗಿರುವ ವಿಷಯವೂ ಸರ್ಕಾರದಲ್ಲಿ ಚರ್ಚೆಯಾಗಿದೆ.
ಅದನ್ನು ಸರಿಪಡಿಸುವ ಕೆಲಸ ಮಾಡುತ್ತೇವೆ ಎಂದರು. ಬಿಜೆಪಿ ನಾಯಕರು ಶಾಸಕರಿಗೆ ಐವತ್ತು ಕೋಟಿ ನೀಡಿ ಸರ್ಕಾರವನ್ನು ಬೀಳಿಸಲು ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಈಗ ಬೇರೆ ಬೇರೆ ಹಗರಣಗಳನ್ನು ಸೃಷ್ಟಿ ಮಾಡಿ ಸರ್ಕಾರವನ್ನು ಕಿತ್ತು ಹಾಕುವ ಪ್ರಯತ್ನ ನಿರಂತರವಾಗಿ ನಡೆಯುತ್ತಿದೆ ಎಂದು ಮುಖ್ಯಮಂತ್ರಿ ಹೇಳಿದ್ದಾರೆ. ಒಂದು ವರ್ಷದಿಂದಲೂ ವಿಜಯೇಂದ್ರ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗುತ್ತೇವೆ ಎಂದು ಹೇಳಿಕೆಗಳನ್ನು ಕೊಡುತ್ತಿದ್ದಾರೆ. ಸಂತೋಷ ಯಾರು ಪ್ರಮಾಣ ವಚನ ಸ್ವೀಕರಿಸುತ್ತಾರೋ ನೋಡೋಣ ಎಂದು ವ್ಯಂಗ್ಯವಾಡಿದರು.
ಮುನ್ಸ್ವಾಮಿ ಅವರು ಐದು ವರ್ಷ ಏನ್ ಮಾಡಿದ್ರು? ಮುನ್ಸ್ವಾಮಿ ಅವರು ಐದು ವರ್ಷ ಲೋಕಸಭಾ ಸದಸ್ಯರಾಗಿದ್ರು ಈ ಭಾಗದಲ್ಲಿ. ಯಾಕೆ ಈ ಸಮಸ್ಯೆ ಬಗೆಹರಿಸಲಿಲ್ಲ? ಅವ್ರಿಗೇನಾದ್ರೂ ಇದ್ರ ಬಗ್ಗೆ, ಸಮಸ್ಯೆ ಬಗ್ಗೆ ಯಾವತ್ತಿಂದ ಈ ಸಮಸ್ಯೆ ಇದೆ, ಎಷ್ಟು ವರ್ಷಗಳ ಹಳೆ ಸಮಸ್ಯೆ, ಈಗ ಈ ವಿಷಯ ಇವತ್ತು ನ್ಯಾಯಾಲಯದಲ್ಲಿ, ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ಹಂತದಲ್ಲಿ ಇದೆ. ಅದನ್ನು ಯಾವುದೂ ತಿಳುವಳಿಕೆ ಹೇಳ್ತೀರಾ? ಇವತ್ತು ಕೇವಲ ಸಮಾಜದಲ್ಲಿ ಧರ್ಮದ ಹೆಸರಲ್ಲಿ ಇವತ್ತು ಜನರನ್ನ ಇವತ್ತು ವಿಂಗಡಣೆ ಮಾಡಿಕೊಂಡು ರಾಜಕೀಯ ಲಾಭಕ್ಕೆ ಇವತ್ತು ಇಲ್ಲಿ ಬಂದು ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನ ಸಮಸ್ಯೆಯಾಗಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಐದು ವರ್ಷ ಅವರು ಸ ನಾಲ್ಕು ನಾಲ್ಕು ವರ್ಷ ಅವ್ರ ಸರ್ಕಾರ ಇತ್ತು. ಹಿಂದೆ ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು, ಸದಾನಂದ ಗೌಡರ ಸರ್ಕಾರ ಇತ್ತು. ಅವತ್ತೆಲ್ಲ ಯಾಕೆ ಇದು ಸಮಸ್ಯೆ ಬಗ್ಗೆ ಮಾತಾಡಲಿಲ್ಲ? ಇವತ್ತು ಏಕಾಏಕಿ ಬಂದು ಇಲ್ಲಿ ಸಮಸ್ಯೆಯನ್ನು ಯಾಕೆ ಹುಟ್ಟಾಕ್ತಾ ಇದ್ದಾರೆ? ಇವತ್ತು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಬರ್ತದೆ? ಇವತ್ತು ಇನಾಮ್ ಲ್ಯಾಂಡ್, ಅದು ಇನಾಮ್ ಲ್ಯಾಂಡ್ ಪರವಾಗಿ ಆದೇಶ ಆಗುತ್ತಾ, ಇಲ್ಲ ನಂತರ ಇನಾಮ್ ಲ್ಯಾಂಡನ್ನು ಖರೀದಿ ಮಾಡಿ ಇನಾಮ್ ಅಬಾಲಿಷನ್ನು, ರೀಗ್ರ್ಯಾಂಟು ಇವೆಲ್ಲ ಪ್ರಕ್ರಿಯೆಗಳಾಗ್ದಿರಾ ಅದನ್ನು ಖರೀದಿ ಮಾಡಿರ್ತಕ್ಕಂಥ ರೈತರಿಗಾಗತ್ತಾ ಅಂತಕ್ಕಂಥದ್ದು ಸರ್ವ ಇದು ಉಚ್ಚ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಉಚ್ಚ ನ್ಯಾಯಾಲಯದ ಏನು ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ಜಿಲ್ಲಾಡಳಿತ, ತಾಲೂಕಿನ ಆಡಳಿತ ಎಲ್ಲರೂ ಬದ್ಧವಾಗಿರ್ಬೇಕಾಗುತ್ತೆ. ವಿನಾಕಾರಣ ಇವತ್ತು ಇವರು ಸೃಷ್ಟಿ ಮಾಡಿದ ತಕ್ಷಣ ಉಚ್ಚ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಏನೋ ಸ ಗೊಂದಲ ಇದೆ, ಸಮಸ್ಯೆ ಇದೆ, ಅದು ನಿವಾರಣೆ ಆಗ್ಬಿಡುತ್ತಾ? ಕೇವಲ ಇವರು ಸಮಸ್ಯೆ ಹುಟ್ಟಾಕ್ಲಿಕ್ಕೆ ಇವರು ಬಂದಿದ್ದಾರೆ ವಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಜಾಯಮಾನ ಇವ್ರದ್ದಲ್ಲ. ಐದು ವರ್ಷ ಸಂಸದರಾಗಿದ್ರು, ಏನ್ ಮಾಡಿದ್ರು? ಯಾಕೆ ಅವತ್ತು ಈ ಸಂದರ್ಭದಲ್ಲಿ ಅಶೋಕ್ ಅವರು ರೆವಿನ್ಯೂ ಮಂತ್ರಿ ಆಗಿದ್ರು, ಯಾಕೆ ಇಂಥ ಪ್ರಕರಣಗಳನ್ನ ಅವರ ಗಮನಕ್ಕೆ ತಗೊಂಡು ಯಾಕೆ ಇದನ್ನ ಇತ್ಯರ್ಥ ಮಾಡೋಂಥ ಕೆಲಸ ಮಾಡಲಿಲ್ಲ? ಕೇವಲ ಇದು ಸಮಾಜದಲ್ಲಿ ಇವತ್ತು ಧರ್ಮದ ಹೆಸರಲ್ಲಿ ಇವತ್ತು ಎಲ್ಲರನ್ನ ದೂರ ಮಾಡ್ತಕ್ಕಂಥ ಕೆಲಸಕ್ಕೆ ಚುನಾವಣಾ ಗಿಮ್ಮಿಕ್ಕು, ಓಟ್ಗೋಸ್ಕರ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತಾ ಇದೆ, ಇವತ್ತು ಇದರಲ್ಲಿ ಏನೋ ನಮ್ಮ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತಾ ಇದೆ. ಅದೊಂದೇ ಒಂದು ಕಾರಣದಿಂದ ಇವತ್ತು ಇದನ್ನ ಈ ಸಮಸ್ಯೆಯನ್ನ ಏನೋ ದೊಡ್ಡದಾಗಿ ಮಾಡ್ತಕ್ಕಂಥ ಇದು ಸಿವಿಲ್ ನೇಚರ್, ಇದು it is a civil nature of ಏನೋ ಇಶ್ಯೂ. ಇದು ಇದು ಯಾವುದೇ ನಿನ್ನೆ ಮೊನ್ನೆ ಇದು ದಾಖಲೆಗಳಲ್ಲಿ ಮಾಡಿರ್ತಕ್ಕಂಥದ್ದಲ್ಲ. ಹಿಂದೆ ಎ ಸಿ ಅವರ ಆದೇಶಗಳಾಗಿದ್ದಾವೆ, ಡಿ ಸಿ ಅವರ ಆದೇಶ ಆಗಿದೆ. ಅವತ್ತೇನು ಮಾಡ್ತಾ ಇದ್ರು ಇವರು? ಅವತ್ತೇನು ಮಾಡ್ತಾ ಇದ್ರು ಇವರು? ಯಾಕೆ ಇವತ್ತು ಇಲ್ಲಿ ಶಾಂತಿಯಿಂದ ಜನ ಇವತ್ತು ಅಣ್ಣ ತಮ್ಮಂದ್ರಂತೆ ಇರ್ತಕ್ಕಂಥ ಜ ಚಿಂತಾಮಣಿಯಲ್ಲಿ ಇವತ್ತು ಕೋಮು ಭಾವನೆಗಳನ್ನು ಹುಟ್ಟಾಕ್ತಕ್ಕಂಥ ರೀತಿಯಲ್ಲಿ ಯಾಕೆ ಇವ್ರು ಮಾಡಬೇಕು? ಅದರಿಂದ ಅವರಿಗೆ ಬಹುಶಃ ಹತಾಶರಾಗ್ಬಿಟ್ಟಿದ್ದಾರೆ. ಐದು ವರ್ಷ ಮಾತ್ರ ಏನೋ ಲೋಕಸಭಾ ಸದಸ್ಯರಾಗಿದ್ರು, ಯಾರಿಂದ ಆದರೂ ಯಾರು ಅವ್ರಿಗೆ ಟಿಕೆಟ್ ಕೊಡ್ಸಿದ್ರು, ಯಾರು ಅವ್ರ ಬೆನ್ನಿಂದ ನಿಂತರು, ಬಹುಶಃ ಅದೆಲ್ಲ ಮರ್ತ್ಬಿಟ್ಟಿದ್ದಾರೆ ಅವರು. ಕೇವಲ ಈಗ ಅವರ ವರಿಷ್ಠರನ್ನ ಮೆಚ್ಚಿಸ್ತಾ ಇರ್ತಕ್ಕಂಥ ಇನ್ನೇನಾದರೂ ಅವಕಾಶ ಕೊಡ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಈಗ ರೇಷನ್ ಕಾರ್ಡ್ಗಳ ಕಡಿತದ ಬಗ್ಗೆ ಇವತ್ತು ಏ ನೀನೇ ಕೇಳಪ್ಪ, ನೀನೇ ರೇಷನ್ ಕಾರ್ಡ್ಗಳ ವಿಚಾರದಲ್ಲಿ ಇವತ್ತು I T returns ಇರ್ತಕ್ಕಂಥ ಅವ್ರದ್ದು ಮತ್ತೊಬ್ಬರದ್ದು ಇವತ್ತೇನು ದಾಖಲಾತಿ ಇದೆ ಅವ್ರದ್ದು ಕಡಿತ ಆಗಿದೆ. ಕೆಲವು ಸಂದರ್ಭಗಳಲ್ಲಿ ಮನೆಯಲ್ಲಿ ಉದ್ಯೋಗ ಲಭಿಸಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಹುಡುಗರದ್ದು ಅವರ ಹೆಸರು ತೆಗೆದೇ ಇರ್ತಕ್ಕಂಥ ಆ ಕಾರ್ಡ್ಗಳಾಗಿದೆ. ಇದ್ರ ಬಗ್ಗೆ ಚರ್ಚೆ ಆಗಿದೆ. ಯಾರು ಇವತ್ತು ಆ ಮಕ್ಕಳು ಉದ್ಯೋಗ ಸಿಕ್ಕಿ ಕುಟುಂಬದಿಂದ ಬೇರ್ಪಟ್ಟಿದ್ದಾರೆ, ಅದನ್ನು ಅವರು ಅವರ ಸದಸ್ಯರನ್ನ ಬೇರ್ಪಡಿಸಿ ಮತ್ತೆ ಪಡೆಯುವಂಥದ್ದಕ್ಕೆ ಅವಕಾಶ ಇದೆ. ಇದ್ರ ಬಗ್ಗೆ ಎಲ್ಲ ಬಹಳಷ್ಟು ಚರ್ಚೆ ಆಗಿ ಈ ರೀತಿ ತೊಂದರೆ ಆಗಿರ್ತಕ್ಕಂಥ ವಿಚಾರ ಸರ್ಕಾರದ ಗಮನಕ್ಕೆ ಬಂದಿದೆ. ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ಚರ್ಚೆ ಆಗಿದೆ. ಈಗ ವಿಜಯೇಂದ್ರ ಅವರು ಸಿ ಎಂ ಆಗಲಿ, ಕುಮಾರಸ್ವಾಮಿ ಅವರು ಆಗಲಿ, ಇನ್ಯಾರಾದ್ರೂ ಆಗ್ಬೇಕಾ? ಮಧ್ಯದಲ್ಲಿ ಅಶೋಕ್ ಅವರು ಆಗ್ಬೇಕಾ, ಇಲ್ಲ ಮುನ್ಸ್ವಾಮಿ ಅವರು ಆಗ್ಬೇಕಾ? ಆಗ್ಲಿ. ಈಗ ನೂರ ಮೂವತ್ತಾರು ಜನ ಶಾಸಕರು ಕಾಂಗ್ರೆಸ್ನವ್ರು ಇದ್ದೀವಿ. ಆ ಈಗ ಅವರು ಆಗ್ತೀವಿ, ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ಅವರು ಹೇಳಿಕೆಗಳು ಕೊಡ್ತಾ ಇದ್ರೆ ಆಗ್ಲಿ, ಯಾರು ಅವ್ರಿಗೆ ಪ್ರತಿಷ್ಠಾಪನೆ ಮಾಡ್ತಾರೆ, ಮುಖ್ಯಮಂತ್ರಿ ಏನೋ ಪ್ರಮಾಣ ವಚನ ಯಾರು ಬೋಧನೆ ಮಾಡ್ತಾರೆ ನೋಡೋಣ.
ಅಲ್ಲ ಕಾಂಗ್ರೆಸ್
ಯಾಕಂದ್ರೆ ಒಂದೂವರೆ ವರ್ಷದಿಂದ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಆಗ್ಲಿ, ಸಂತೋಷ.
ಅಲ್ಲ ಕಾಂಗ್ರೆಸ್ ಐವತ್ತು ಶಾಸಕ
ಐವತ್ತು ಕೋಟಿ ಇವತ್ತು ಶಾಸಕರಿಗೆ ಖರೀದಿ ಮಾಡುವಂಥದ್ದಕ್ಕೆ ಪ್ರಯತ್ನ ಪಟ್ಟರು ಅಂತಕ್ಕಂಥ ವಿಚಾರವನ್ನ ರವಿ ಗಾಣಿಗ ಅವರು ಹೇಳಿದ್ದಾರೆ. ಈ ಪ್ರಯತ್ನಗಳಾಗಿ ಈ ಪ್ರಯತ್ನಗಳು ಯಾವುದೇ ಫಲ ಸಿಗದೆ ಸಂದರ್ಭದಲ್ಲಿ ಅವರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಆ ವಿಚಾರವನ್ನ ಮುಖ್ಯಮಂತ್ರಿಗಳು ಈ ರೀತಿ ಹಿಂದೆ ಈ ಪ್ರಯತ್ನ ಮಾಡಿದ್ರು, ಅದಕ್ಕೆ ಯಾರು ಬೆಲೆ ಕೊಡಲಿಲ್ಲ. ಅದರಿಂದ ಬೇರೆ ಬೇರೆ ಮಾರ್ಗಗಳಲ್ಲಿ ಇವತ್ತು ಶತಾಯಗತಾಯ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಅದನ್ನ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು. ರವಿ ಗಾಣಿಗ ಅವರು ಹಿಂದೆನೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಈ ತರ ಆಮಿಷಗಳನ್ನ ಒಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅಷ್ಟೇ ವಿಚಾರ, ಬೇರೆ
ಸರ್ ಇದ್ರ ಜೊತೆ.
ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೂ ಸರ್ಕಾರ ಇತ್ತು. ಅವತ್ತು ಅನ್ವರ್ ಮಾನ್ಪಾಡಿ ಅಂತಕ್ಕಂಥ ದಕ್ಷಿಣ ಕನ್ನಡದ ಮುಸ್ಲಿಂ ನಾಯಕರನ್ನ ಬಿಜೆಪಿಯವರು ಒಂದು ಸಮಿತಿ ಮಾಡಿ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತ ಆಸ್ತಿಗಳ ವಿಚಾರದಲ್ಲಿ ಒಂದು ವರದಿಯನ್ನ ತರಿಸ್ಕೊಂಡು ಅನ್ವರ್ ಮಾನ್ಪಾಡಿ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಅದನ್ನ ಬಿಜೆಪಿ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ರು. ಅವರದ ಪಕ್ಷದ ಸದಸ್ಯರು ಅನ್ವರ್ ಮಾನ್ಪಾಡಿ ಅವರು. ಅದರ ಆಧಾರದ ಮೇಲೆ ಅವರು ಆ ಸಂದರ್ಭದಲ್ಲಿ ಅವರು ಬಿಜೆಪಿ ಸರ್ಕಾರನೇ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಇದ್ದಂಥ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೂ ಸೂಚನೆ ಕೊಟ್ಟಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ವಕ್ಫ್ ಸಂಬಂಧಪಟ್ಟಂತೆ ಆಸ್ತಿಗಳನ್ನ ರಕ್ಷಣೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ರೆ ಅಂತಕ್ಕಂಥ ಪ್ರಣಾಳಿಕೆಯಲ್ಲಿ ಬಿಜೆಪಿಯವರು ಹೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಜಿಲ್ಲೆಯಲ್ಲಿ ಹಲವಾರು ಏನು ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಬೇರೆದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನ ಹಿಂದೆ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಯಾವುದೇ ದಾಖಲೆಗಳಾಗಿಲ್ಲ.
ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಶಶಿಕಲಾ ಜೊಲ್ಲೆ ಅವರು ಸಚಿವರು ಇದ್ದಂಥ ಸಂದರ್ಭದಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಅವರೇ ನೋಟಿಸು ರೈತರಿಗೆ ಮತ್ತೊಬ್ಬರಿಗೆ ಜಾರಿ ಮಾಡಿರ್ತಕ್ಕಂಥದ್ದು. ಅವತ್ತು ಯಾಕೆ ಮಾತಾಡಲಿಲ್ಲ? ಪದೇ ಪದೇ ನೀವು ಧರ್ಮದ ಹೆಸರಲ್ಲಿ ಕಾಂಗ್ರೆಸ್ ಮೇಲೆ ಯಾಕೆ ಹೇಳ್ತಿದ್ರೆ? ನೀವೇನ್ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ಧರ್ಮದ ಹೆಸರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಏನ್ ಮಾಡ್ತಾ ಇದ್ರಿ ನೀವು ಅವತ್ತು? ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಈ ದೇಶ ಸ್ಥಾಪನೆ ಆದಾಗ ನೂರಾರು ವರ್ಷಗಳಿಂದ ಮುಸಲ್ಮಾನರು ಈ ದೇಶದಲ್ಲಿ ನೆಲೆಸಿದ್ದಾರೆ. ಅವರು ಸ್ವತಂತ್ರ ಸಂಗ್ರಾಮದಲ್ಲಿ, ಹೋರಾಟದಲ್ಲಿ ಹಿಂದೂಗಳ ಜೊತೆಯಲ್ಲಿ, ಸಿಖ್ಖರು, ಬೌದ್ಧರ ಎಲ್ಲಾ ವರ್ಗದ ಜನರ ಜೊತೆಯಲ್ಲಿ ಇವತ್ತು ಸ್ವಾತಂತ್ರ್ಯಕ್ಕಾಗಿ ಎಲ್ಲರೂ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ದೇಶವನ್ನ ಇವತ್ತು ನಾವು ಮುಸಲ್ಮಾನರಿಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೀರ. ಹತ್ತು ವರ್ಷದಿಂದ ಏನ್ ಮಾಡಿದ್ರಿ ನೀವು? ಏನು ಚುನಾವಣೆ ಬಂದಾಗ ಮಾತ್ರ ಇವತ್ತು ಹಿಂದೂಗಳಲ್ಲಿ ಈ ರೀತಿಯಾದಂಥ ತಪ್ಪು ಕಲ್ಪನೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಾ? ಇವತ್ತು ಹಿಂದೂಗಳು, ಮುಸಲ್ಮಾನರು, ಇತರ ಜನಾಂಗದವರು ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದ್ದಾರೆ, ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಬಿಟ್ಟು ಕೇವಲ ಓಟ್ಗೋಸ್ಕರ, ಅಧಿಕಾರ ಪ್ರಾಪ್ತಿಗೋಸ್ಕರ ಇವತ್ತು ಮಾಡ್ತಾ ಇರೋದು. ನಿಮಗೆ ಸ್ಪಷ್ಟವಾದಂಥ ಬಹುಮತ ಇತ್ತು ಎರಡು ಅವಧಿಯಲ್ಲಿ, ಏನು ಮಾಡ್ತೀರಿ ಮತ್ತೆ ಹಾಗಾದ್ರೆ? ಒಂದೊಂದು ಚುನಾವಣೆ ಸಂದರ್ಭಕ್ಕೆ ಒಂದೊಂದು ವಿಷಯವನ್ನು ತಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ತಂತ್ರಗಾರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಮಾಜದಲ್ಲಿ ಇವತ್ತು ಯಾರು ಹೇಳಿಕೆಗಳು ಕೊಡ್ತಾರೆ ಅವ್ರ ಮಕ್ಕಳೇನಾದ್ರೂ ಬೀದಿಗೆ ಬಂದು ನಿಲ್ತಾ ಇದ್ದಾರಾ ಮುಂದೆ? ನಾಳೆ ಏನಾದರೂ ಸಮಾಜದಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರಿಗೆ ನಾಳೆ ಅನಾಹುತ ಆಗ್ತಕ್ಕಂಥದ್ದು, ಯಾರು ನಷ್ಟ ಹೋಗ್ತಕ್ಕಂಥದ್ದು? ಅದರಿಂದ ಇವತ್ತು ಕೇವಲ ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕಾರಣದಿಂದ ಬಿ ಜೆ ಪಿಯವರು ಈ ರೀತಿಯಾಗಿ ಅವರು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ನನಗೆ ತಿಳಿದಾಗೆ ಜನ ಇವತ್ತು ಬುದ್ಧಿವಂತರಿದ್ದಾರೆ, ತಿಳುವಳಿಕೆ ಇದೆ. ಯಾವುದೇ ಆಸ್ತಿನ ನಮ್ಮ ಸರ್ಕಾರ ಬಂದ ಮೇಲೆ ವಕ್ಫ್ ಆಸ್ತಿ ಅಂತಕ್ಕಂಥದ್ದು ಮಾಡಿಲ್ಲ. ಹಿಂದೆ ನಿಮ್ಮ ಸರ್ಕಾರ ನಾಲ್ಕು ವರ್ಷ ಆಯ್ತು, ಏನು ಮಾಡಿದ್ರೆ ಅವತ್ತು? ಯಾಕೆ ಸನ್ಮಾನ್ಯ ಅಶೋಕ್ ಅವರು ಕಂದಾಯ ಸಚಿವರು ಇದ್ರು, ಯಾಕೆ ಮಾಹಿತಿ ತಗೊಂಡಿಲ್ಲ? ಯಾಕೆ ಆ ಸಂದರ್ಭದಲ್ಲಿ ಸರಿ ಮಾಡೋಂಥ ಕೆಲಸ ಮಾಡಲಿಲ್ಲ? ಕಂದವಾರದ ವಿಚಾರ ಹೇಳ್ತಾರೆ, ಯಾರು ಯಾವ ಯಾವ ಸಂದರ್ಭದಲ್ಲಿ ಆಗಿದ್ದದು ದಾಖಲೆಗಳಲ್ಲಿ? ಬೆಳ್ಳೂಟಿದ ವಿಚಾರಕ್ಕೆ ಮಾತಾಡ್ತಾರೆ. ಸುಮಾರು ಎಪ್ಪತ್ತ ಎಪ್ಪತ್ತನೇ ಇಸ್ವಿದ ಇರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಮುಸಲ್ಮಾನರು ದರ್ಗಾ ಅವರು ಇರ್ಬೋದು, ಅಲ್ಲಿರ್ತಕ್ಕಂಥ ದೇವಸ್ಥಾನದ ಆಂಜನೇಯ ಸ್ವಾಮಿ, ಬೆಳ್ಳೂಟಿ ಆಂಜನೇಯ ಸ್ವಾಮಿ ದೇವಸ್ಥಾನದವ್ರು ಇರ್ಬೋದು. ಇಪ್ಪತ್ತ ಎರಡು ಕುಂಟೆ ದ ದರ್ಗಾಗೆ ಒಂದು ಒಂದು ಎಕರೆ ಎಂಟು ಏಳು ಎಂಟು ಕುಂಟೆ ಆ ದೇವಸ್ಥಾನಕ್ಕೆ ಅಂತೇಳಿ ನಾನು ಮಂತ್ರಿ ಆದಮೇಲೆ ಆ ಕಡತವನ್ನೆಲ್ಲ ರೆಡಿ ಮಾಡಿಸಿ ಎಲ್ಲರದು ಹೇಳಿಕೆಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಅದನ್ನು ಬದಲಾವಣೆ ಮಾಡಿಸಿ ಅದನ್ನು ಈ ರೀತಿ ಏನು ಜನರ ಹೇಳಿಕೆಗಳಿದ್ದಾವೆ ಅದರಂತೆ ಆ ಸಮಸ್ಯೆ ಬಗೆಹರಿಸೋದಕ್ಕೆ. ಅಲ್ಲಿ ಅವರು ಅನ್ಯೋನ್ಯವಾಗಿದ್ದಾರೆ. ನೀವು ಯಾವುದೋ ಊರಿಂದ ಎಲ್ಲಿಂದನೋ ಬಂದು ಅಲ್ಲಿ ಯಾಕೆ ಸಮಸ್ಯೆ ಸೃಷ್ಟಿ ಮಾಡ್ತಾ ಇದ್ದೀರಾ? ಜಂಟಿ ಹೇಳಿಕೆಗಳು ಕೊಟ್ಟಿರೋಂಥ ದಾಖಲೆ ಇದೆ, ಜಂಟಿಯಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ ಇವತ್ತಲ್ಲಿ. ಹಿಂದೆಯಿಂದ ಅದು ಸ್ಮಶಾನ ಅಂತಕ್ಕಂಥದ್ದಿತ್ತು, ಕಾಲ ಕಾಲಕ್ಕೆ ಬೇರೆ ಬೇರೆ ರೀತಿ ಬದಲಾವಣೆ ಆಯಿತು. ಇವತ್ತು ಅಲ್ಲಿ ಅವರು ಒಪ್ಕೊಂಡಿದ್ದಾರೆ ಸ್ಥಳೀಯವಾಗಿ. ಯಾಕೆ ನೀವು ಅಲ್ಲಿ ಹೋಗಿ ಸಮಸ್ಯೆ ಹುಟ್ಟಾಕ್ತಾ ಇದ್ದೀರಾ? ನಾವೀಗಾಗಲೇ ಕ್ರಮ ತಗೊಂಡಿದ್ದೀವಿ. ನಮ್ಮ ಹುಡುಗ ಅಲ್ಲಿ ಸಂತೋಷ್ ಅಂತಿದ್ದ ಬೆಳ್ಳೂಟಿ, ಆ ಹುಡುಗ ನನ್ನ ತಂದ ಗಮನಕ್ಕೆ ತಂದಾಗಿಂದ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಹುಡುಗ ತೀರ್ಕೊಂಡ ಲೋಕಸಭಾ ಚುನಾವಣೆಗೆ ಮುಂಚೆ. ಇವತ್ತು ಮುಜರಾಯಿ ಇಲಾಖೆ ಮುಂದೆ ಇವತ್ತು ಪ್ರಸ್ತಾವನೆ ಹೋಗಿದೆ, ಸರ್ಕಾರದಲ್ಲಿ ಹೋಗಿ ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ಎಲ್ಲರೂ ಸಮಾಧಾನವಾಗಿ ಒಪ್ಕೊಂಡಾಗಿದೆ. ಅದನ್ನು ಮತ್ತೆ ನೀವು ಸೃಷ್ಟಿ ಮಾಡಕ್ಕೆ ಬರ್ತಾ ಇದ್ದೀರಾ. ಅವತ್ತು ಅವ್ರು ಹೋದ್ರಲ್ಲ ಊರಿಗೆ, ಉಗಿದು ಕಳಿಸಿದ್ರು ಅವರು ಆ ಊರಿನವ್ರ ಜನ. ಯಾಕೆ ಅದನ್ನ ಯಾಕೆ ಹೇಳೋದಿಲ್ಲ?
ಇವೆಲ್ಲ ಸೃಷ್ಟಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಹಿಂದೂಗಳು, ಮುಸಲ್ಮಾನರು, ಬೌದ್ಧರು, ಜೈನರು ಈ ಥರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಇವರು ಹುಟ್ಟಾಕ್ತಕ್ಕಂಥದ್ದು. ಈ ರೀತಿ ಹುಟ್ಟಾಕಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.